ಗ್ಯಾರಂಟಿಯ ಹೊಡೆತದಿಂದ ಕಂಗೆಟ್ಟಿಲ್ಲ ಅಂತ ಹೇಳಿಕೊಳ್ಳುವ, ಕಂಗೆಟ್ಟಿ ಹೋಗಿರುವ, ಒಂದು ರೀತಿ ಜನರ ಮುಂದೆ ದಯನೀಯವಾಗಿ ಭಿಕ್ಷುಕನಂತೆ ಓಡಾಡುತ್ತಿರುವ ಕರ್ ಹಾ ಅಫಿಷಿಯಲಿ ರಾಜ್ಯ ಸರ್ಕಾರ ಏರಿಕೆಗಳು ಆಗಲೇಬಾರ್ದು ಅನ್ನೋ ನಿರೀಕ್ಷೆನಲ್ಲಿ ಯಾವ ಪ್ರಜೆಯೂ ಇರಲಿಕ್ಕೆ ಸಾಧ್ಯವಿಲ್ಲ.
ಅಫಿಷಿಯಲ್ ಭಿಕ್ಷುಕರು.
ಬೆಲೆ ಅಥವಾ ತೆರಿಗೆ ಕಾಲಕ್ಕೆ ತಕ್ಕಂತೆ ಅದಾಗ್ತಾ ಹೋಗಬೇಕು.
ಓಕೆ,
ಆದರೆ ಅದು ಆಗುವ ರೀತಿ, ಪರಿಸ್ಥಿತಿ ಮತ್ತು ಹೇಗಾಗ್ತಾ ಇದೆ ಅನ್ನೋದು ಬಹಳ ಇಂಪಾರ್ಟೆಂಟ್, ಬಹಳ ಕಾರಣ ಅದಕ್ಕೆ ಇಂಪಾರ್ಟೆಂಟ್.
ಅದಕ್ಕೆ ಕೊಡೋ ಕಾರಣಗಳು.
ಸುಮ್ಮನೆ ಬಂಡತನದಲ್ಲಿ ಈ ರಾಜಣ್ಣ ಎಂಬ ಬಂಡ ಮಂತ್ರಿ ತರ ಅಲ್ಲ,
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಏನು ಮೆಷಿನ್ ಇಟ್ಟಿದ್ದೀವಾ ಸರ್ಕಾರದಲ್ಲಿ ಅಂತ? ಹಾಂ, ನಿಮ್ಮ ಮನೆಯಲ್ಲಿ ಯೋಗ್ಯತೆಗೆ ಒಂದು ಸಿ ಸಿ ಟಿ ವಿ ಹಾಕೊಳ್ಳೋಕ್ಕಾಗಿಲ್ಲ, ಅವಳು ಯಾವಳೋ ಬಂದೋದ್ಲು ಅಂದಾಗ ಅದನ್ನು ಹೋಗಿ ತಾಕತ್ತಿಲ್ಲದೆ ಇರೋ ಮಂತ್ರಿ ಒಂದು ದೂರು ಕೊಡಕ್ಕಿನ್ನು ಬಿಲದಳು
ಪ್ರಿಂಟ್ ಹೊತ್ತಕ್ಕಾಗತ್ತಂತೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಭೀಮಸೇನ ನಮ್ಮನ್ನು ಬಂದು ಮೆಷಿನ್ ಕೇಳ್ತೀರೇನ್ರಿ?
ಹ್ಞೂ,
ನಿಮ್ಮ ಮನೆಯಲ್ಲಿರಬೇಕು, ಇದ್ರೆ ಕಳಿಸ್ಕೊಡಿ, ನಾನು ಚೆಕ್ ಮಾಡಿಬಿಟ್ಟು ಕೊಡ್ತೀನಿ. ಮೆಷಿನ್ ಅಂತೆ ಮೆಷಿನ್, ಏನು ನಾವು ಮೆಷಿನ್ ಇಟ್ಟಿದ್ದೀವಾ ನಮ್ಮ ಮನೆಯಲ್ಲಿ?
ಇವ್ರು ಹಾಕ್ದಂಗೆಲ್ಲ ನಾವು ಒತ್ತಿ ಒತ್ತಿ ಕೊಡ್ಬೇಕು,
ನೀವು ಹಾಕ್ದಂಗೆಲ್ಲ ಒತ್ತಿ ಒತ್ತಿ ಕೊಟ್ಬಿಡಕ್ಕಿಲ್ಲಿ. ನಿಮ್ಗಳಿಗಾದ್ರೆ, ರಾಜಣ್ಣನ್ಗೆ ಹೇಳಿಲ್ಲ ನಾನು, ಎಲ್ಲರಿಗೂ ಸೇರಿಸಿ ಹೇಳ್ತಿರೋದು ಜನರಲ್ಲಿ, ನಿಮಗಾದ್ರೆ ಫಾರ್ಟಿ ಪರ್ಸೆಂಟ್ ಮೆಷಿನ್ ಇದೆಯಲ್ಲ ಹೇಳ್ತಿದ್ದು ಏನು ಹೇಸಿಗೆ ತಿನ್ನೋ ಅಂತ ಕೆಲಸಕ್ಕೆ ಅಲ್ವಾ?
ಅದಕ್ಕೆ ಯಾವ ಕೊರತೆನೂ ಇಲ್ಲ.
ಆ ಹೇಸಿಗೆಗೆ ಅದಕ್ಕೆ ಕೊರತೆ ಇಲ್ಲ, ಅದಕ್ಕೆ ಮೆಷಿನ್ ಇದೆಯಾ? What are arrogance the ministers have? You should be humble. ನಿಮ್ಮ ಕಚಡ ಎಕನಾಮಿಕ್ಸ್ಗೆ ಅವನು ಯಾವನು ಮೆಚ್ಚಬೇಕು ಹೇಳಿ? ಹಾಂ, ಎಂಥ ದುಷ್ಟರು. Democracy is a failed experiment ನಮ್ಮ ದೇಶದಲ್ಲಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ರೈತರ ಹೆಸರು ಹೇಳಿಬಿಟ್ರೆ ಅದು ಪಾಸ್ಪೋರ್ಟ್ ಅನ್ಕೊಂಡ್ಬಿಟ್ಟಿದ್ದಾರೆ ಹೆಚ್ಚಳ ಮಾಡ್ಕೊಳಕ್ಕೆ. ರೈತರಿಗೆ ಪಾಸ್ಪೋರ್ಟ್ ತರ ನೀವು ಹೆಚ್ಚಳ ಮಾಡ್ಬಿಟ್ಟು ಕೊಟ್ಬಿಡ್ಬೋದು ಅಂದ್ರೆ ಏನ್ ಗ್ರಾಹಕರೇನ್ ಕತ್ತೆಗಳ? ಅವ್ರೇನವರು ಅವ್ರೇನವರು ಕತ್ತೆಗಳಾಗಾರೆ? ಅವ್ರ ಮನೆಯಲ್ಲಿ ಮೆಷಿನ್ ಇದೆಯಾ ಕೇಳಿ ರಾಜಣ್ಣನಿಗೆ, ಮಿಸ್ಟರ್ ಮಂತ್ರಿ, ಅದು ಯಾರೋ ಇದನ್ನ ಅನೌನ್ಸ್ ಮಾಡಿದ ಮಂತ್ರಿನೋ ಯಾರೋ ಹೂ ಎವರ್ it is, ಕೇಳ್ರಿ. ಮೆಷಿನ್ ಇರೋದು ನಿಮ್ಗಳ ಮನೆಯಲ್ಲಿ, ನಮ್ಮಂಥವ್ರ ಮನೇಲಿ ಮೆಷಿನ್ ಇರೋ
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಯಾಕಂದ್ರೆ ನಮ್ಮ ಕೈಯಲ್ಲಿ ಎಣಸೋ ಅಷ್ಟೇ ದುಡ್ಡಿರುತ್ತೆ, ಹಾಂ ಅಷ್ಟೇ ಇರುತ್ತೆ.
ಮಷೀನೇ ಬೇಕಿಲ್ಲ.
ಮಷಿನ್ ಯಾಕೆ ಬೇಕು ನಮಗೆ? ಮೆಷಿನ್ ಬೇಕಾಗಿರೋದು ನಿಮಗೆ, ನಲ್ವತ್ತು ಪರ್ಸೆಂಟ್ ಗಿರಾಕಿಗಳಿಗೆ ಮೆಷಿನ್ ಬೇಕಾಗಿರೋದು. ಇನ್ನು ರೈತರ ಹೆಸರಿನಲ್ಲಿ ಎಲ್ಲವನ್ನೂ ಮಾಡಿಬಿಡೋದು ಹಂಗಾರೆ ಗ್ರಾಹಕರೇನು ಕತ್ತೆಗಳ? K M F has miserably failed to protect the interest of consumers. ಇದು.